ಇನ್ನೊಂದು ನಮ್ಮ ಹಸಿ ಕಸದಲ್ಲಿ ಈ ಲಿಂಬೆಹಣ್ಣು, ಮೂಸಂಬಿ ಕಿತ್ತಳೆ ಇತ್ಯಾದಿ ಸಿಟ್ರಸ್ ಪೀಲ್ಸ್ ಏನಿದೆ ಅದನ್ನು ನಾವು ಸುಲಭದಲ್ಲಿ ಹೇಗೆ ಮನೆಯಲ್ಲೇ ಒಂದು ಬಯೋ ಕ್ಲೀನರ್ ಮಾಡ್ಬೋದು ಅಂತ ಹೇಳಿ ಇದು ನಾನು ಸುಮಾರು ಒಂದು 5-6 ವರ್ಷದಿಂದ ಮಾಡ್ತಾ ಇದ್ದೇನೆ. ನಮ್ಮ ಇದಕ್ಕೆ ನಾವು ಸ್ವಚ್ಛ ಮಾಡೋದಕ್ಕೆ ಏನು ನೆಲ ಒರೆಸೋದಕ್ಕೆ ಒಂದು ಇದು ಫಿನೈಲ್ ಆ ಥರ ಏನೋ ಉಪಯೋಗಿಸ್ತೀವಲ್ವ, ಮತ್ತು ನಮ್ಮ ಗ್ಯಾಸ್ ಸ್ಟವ್ ಉಪಯೋಗಿಸೋಕ್ಕೆ, ನಮ್ಮ ಕ್ಲೀನ್ ಮಾಡೋಕ್ಕೆ, ಸಿಂಕ್ ತೊಳೆಯೋದಕ್ಕೆ ಇರ್ಬೋದು, ಬಚ್ಚಲು ಮನೆ ತೊಳೆಯೋದಕ್ಕೆ, ಟಾಯ್ಲೆಟ್ ತೊಳೆಯೋದಕ್ಕೆ, ಎಲ್ಲದಕ್ಕೂ ಕೂಡ ಇದು ಯೂಸ್ ಆಗುತ್ತೆ. ನೀವು ಇದನ್ನು ಮಾಡಿಕೊಟ್ರೆ ಎಸೆಯೋ ವಸ್ತುವಿನಿಂದಲೇ ಮಾಡೋ ಇದು. ಈಗ ಒಂದು 100 ಗ್ರಾಮ್ ಬೆಲ್ಲ, 300 ಗ್ರಾಮ್ ಸಿಪ್ಪೆ, 1 ಲೀಟರ್ ನೀರು, ಈ ಪ್ರಪೋರ್ಷನಲ್ಲಿ ನೀವು ಒಂದು ಡಬ್ಬದಲ್ಲಿ ಹಾಕಿ ಮುಚ್ಚಿಟ್ರೆ ಅದು ಒಂದು 3 ತಿಂಗಳ ಟೈಮ್ ಬೇಕಾಗುತ್ತೆ. 3 ತಿಂಗಳ ಟೈಮ್ ಆದಮೇಲೆ ನೀವು ಅದನ್ನು ಸೋಸಿದರೆ ನಿಮಗೆ ಈ ಥರದ ಒಂದು ರೆಡಿ ಆಗುತ್ತೆ. ಇದನ್ನು ನೀವು ನೆಲ ಒರೆಸ್ಬೇಕಾದ್ರೆ ಇದಕ್ಕೆ ಹಾಕ್ಕೋಬೋದು. ಅದರ ಜೊತೆಗೆ ನೀವು ಸ್ವಲ್ಪ ಅಂಟುವಾಳಕಾಯಿ ಹಾಕ್ಕೊಂಬಿಟ್ರೆ, ಅಂಟುವಾಳಕಾಯಿ ಗೊತ್ತಲ್ವ, ಇದನ್ನು ಇದಕ್ಕೆ ಸೇರಿಸ್ಕೊಂಬಿಟ್ರೆ ನೀವು ನಿಮಗೆ ಬಚ್ಚಲ ಮನೆ ಬೇರೆ ಅದು ಇದೆಲ್ಲ ಸೊಪ್ಪುನ ಜೊತೆಗೆ ಇದು ಬಯೋ ಎಂಜೈಮ್ ಅಂತ ಹೇಳ್ತೀವಿ, ಅದು ಇದು ಮಾಡಿಕೊಂಡ್ರೆ ನಿಮ್ಮ ಎಲ್ಲ ಸ್ವಚ್ಛತೆಗೂ ಕೂಡ ಇದನ್ನು ಉಪಯೋಗಿಸಿ. ಈ ಒಂದು ಬಟ್ಟೆ ಪಾತ್ರೆ ಕೂಡ ತೊಳ್ಕೊಳ್ಬೋದು. ಪ್ರತಿಯೊಂದಕ್ಕೂ ನೀವು ಯಾವುದೇ ಕೆಮಿಕಲ್ ಇದು ತೊಗೊಂಬರ್ಬೇಕಾಗಿಯೇ ಇಲ್ಲ, ಭಾಳ ಚೆನ್ನಾಗಿ ಸ್ವಚ್ಛ ಆಗುತ್ತೆ. ಒಳ್ಳೆ ಇದರ ಸಿಪ್ಪೆದು ಸ್ಮೆಲ್ಲು ಕೂಡ ನೋಡಿ, ಅದರ ಸಿಪ್ಪೆ ಲಿಂಬೆಹಣ್ಣಿಂದು 3 ಮಂತ್ಸ್ ಇದರಲ್ಲೇ ಇರುತ್ತೆ ಅದು. ನೀವು ಇದರಲ್ಲಿ ಈಗ ಇದು ಚಿಕ್ಕ ಡಬ್ಬ ಅಲ್ವಾ, ಇದರಲ್ಲಿ ಈಗ ನೀವು ಸೇಮ್ ಪ್ರಪೋರ್ಷನ್, ಈಗ ಒಂದು 100 ಗ್ರಾಮ್ ಬೆಲ್ಲ, 300 ಗ್ರಾಮ್ ಸಿಪ್ಪೆ, 1 ಲೀಟರ್ ನೀರು, ಆ ಪ್ರಪೋರ್ಷನಲ್ಲಿ ನೀವು ಹಾಕಿ ಇಡಬೇಕು. ಆಮೇಲೆ 1, 2, 3, 1 4 ಸಲ ಅದನ್ನು ಪ್ರತಿ ದಿವಸ ಅದರಲ್ಲಿ ಗ್ಯಾಸ್ ಉತ್ಪತ್ತಿ ಆಗ್ತಾ ಇರುತ್ತಲ್ವ, ಹಾಗಾಗಿ ಅದು ಇಲ್ಲಾಂದರೆ ಡಬ್ಬ ಒಡೆದೋಗುತ್ತೆ ಇದು ತುಂಬಿ. 1, 2, 3 ಸಲ 3-4 ದಿವಸ ಸ್ವಲ್ಪ ಹಿಂಗೆ ಡಬ್ಬದ ಮುಚ್ಚಳ ತೆಗೆದು ಹಾಕಿ ಏರ್ ಟೈಟ್ ಮಾಡಿನೇ ಹಾಕಿಡಬೇಕು. 3 ತಿಂಗಳಾದಾಗ ಅದು ರೆಡಿ ಆಗುತ್ತೆ. ಅದು ಈ ಸಿಪ್ಪೆಗಳೆಲ್ಲ ಈಗ ಮೇಲೆ ತೇಲ್ಕೊ ಇದಾಗೊಂಡಿರುತ್ತೆ, ಅದೆಲ್ಲ ಕೆಳಗಡೆ ಬಂದಿರುತ್ತೆ, ಆವಾಗ ಗೊತ್ತಾಗುತ್ತೆ. ನೀವು ಇಲ್ಲಾಂದರೆ ಡೇಟ್ ಬರ್ಕೊಂಡಿಟ್ಟು 3 ತಿಂಗಳು ಇದು ಮಾಡ್ಬೋದು. ಇಲ್ಲಾಂದರೆ ಒಂದು ಸ್ವಲ್ಪ ಈಸ್ಟು, ಒಂದಿಷ್ಟೇ ಇಷ್ಟು ಈಸ್ಟ್ ಹಾಕಿದರೆ 1 ತಿಂಗಳಲ್ಲಿ ರೆಡಿ ಆಗುತ್ತೆ. ಆಮೇಲೆ ಅದನ್ನು ಸೋಸ್ಕೋಬೇಕು. 3 ತಿಂಗಳು ನೀವು ಸೋಸಿ ಹಿಂಗೆ ಇಟ್ಕೊಂಡ್ರೆ ನೀವು ಆಮೇಲೆ 6 ತಿಂಗಳು 1 ವರ್ಷ ಇಟ್ಟರು ಏನೂ ಆಗಲ್ಲ ಇದು. ಆ ದಿವಸ ಆದಮೇಲೆ ಅದನ್ನು ಸೋಸಿ ಈ ಸಿಪ್ಪೆನ ಮತ್ತು ನೀವು ನಿಮ್ಮ ಗೊಬ್ಬರಕ್ಕೆ ಹಾಕ್ಕೋಬೋದು. ಈ ಲಿಕ್ವಿಡನ್ನು ಇಟ್ಕೊಂಡು ಇದರಲ್ಲಿ ನೀವು ಸ್ವಚ್ಛ ಮಾಡ್ಕೊಳ್ಳೋಕೆ ಇದನ್ನು ಉಪಯೋಗಿಸ್ಬೋದು.